ಹಾಸನದ ಈ ಜನಕಲ್ಯಾಣ ಸಮಾವೇಶಕ್ಕೆ ಉಸ್ತುವಾರಿ ಸಚಿವ KN Rajanna ಭೇಟಿ ಕೊಟ್ಟಿದ್ದಾರೆ. ಜೆಡಿಎಸ್ಗೆ ಟಕ್ಕರ್ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ KN Rajanna. ಹಾಸನ ಜಿಲ್ಲೆಯಲ್ಲಿ ಜೆಡಿಎಸ್ ಎಲ್ಲಿ ಭದ್ರವಾಗಿದೆ? ಈಗಾಗಲೇ ಹಾಸನ ಜಿಲ್ಲೆ ನಮ್ಮ ಸಂಸದರು ಇರುವಂತದ್ದು. ಹಾಸನ ಜಿಲ್ಲೆಯಲ್ಲಿ ಇಲ್ಲಿ ಯಾವುದೇ ಶಕ್ತಿ ಪ್ರದರ್ಶನವನ್ನ ನಾವು ಮಾಡ್ತಾ ಇಲ್ಲ. ಎಲ್ಲಾ ವರ್ಗದವರು ಸೇರಿ ಮಾಡ್ತಾ ಇರುವಂತ ಸಮಾವೇಶವೇ ಈ ಜನಕಲ್ಯಾಣ ಸಮಾವೇಶ ಅಂತ ಮಾತನಾಡಿದ್ದಾರೆ. ಕೇಂದ್ರ ಸಮಾವೇಶದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತ ನಿರೀಕ್ಷೆ ಮಾಡಿದ್ದೇವೆ. ಟಿವಿ ಫೈವ್ ಜೊತೆಗೆ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಆಗಿರುವಂತ KN Rajanna ಮಾತನಾಡಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲಾ ವರ್ಗದವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ.
ಸಮಾವೇಶ ಈಗಾಗಲೇ ಆರಂಭಕ್ಕೆ ಕ್ಷಣಗಣನೆ ರೆಡಿ ಆಗ್ತಾ ಇದೆ. ಹನ್ನೊಂದು ಗಂಟೆಗೆ ಜನಕಲ್ಯಾಣ ಸಮಾವೇಶ ಆರಂಭವಾಗುತ್ತೆ. ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬಂದಿದ್ದಾರೆ, KN Rajanna ರವರು. ನಮ್ಮ ಜೊತೆ KN Rajanna ರವರು ಇದ್ದಾರೆ. ಸರ್, ಈ ಸಂಪೂರ್ಣ ಜವಾಬ್ದಾರಿಯನ್ನ ನಿಮಗೆ ಕೂಡ ಕೊಟ್ಟಿರುವಂತದ್ದು, ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಿ, ಜೊತೆಗೆ ಸಂಸದ ಶ್ರೇಯಸ್ ಪಟೇಲ್ ರವ್ರಿಗೂ ಕೂಡ ಜವಾಬ್ದಾರಿ ಕೊಟ್ಟಿರುವಂತದ್ದು.
ನಾನು
ಹೇಗೆ ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಸರ್?
ನೋಡಿ, ಉಸ್ತುವಾರಿ ಸಚಿವ ಇರ್ಬೋದು, ಆದರೆ ಕಾರ್ಯಕ್ರಮದ ಉಸ್ತುವಾರಿ ಎಲ್ಲ ಮುಖಂಡರುಗಳು ಕೂಡ ತೆಗೆದುಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು ಮತ್ತು ಏನು ಅಹಿಂದ ಸಂಘಟನೆಗಳ ಮುಖಂಡರುಗಳಿದ್ದಾರೆ, ಎಲ್ಲರೂ ಒಟ್ಟಾರೆ ಸೇರಿ ಈ ಒಂದು ಉಸ್ತುವಾರಿಯನ್ನು ತೆಗೆದುಕೊಂಡು ಈ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು.
ಸರ್, ಎಷ್ಟು ಜನ ಬರುವಂತಹ ನಿರೀಕ್ಷೆ ಇದೆ ಸರ್?
ಎರಡು ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ.
ಸರ್, ಇವತ್ತು ಎಲ್ಲ ಒಟ್ಟಿಗೆ ಸೇರಿ ಒಂದು ಕಡೆ ಮೂರು ಹೆಸರನ್ನು ಕೂಡ ಇಡಲಾಗಿತ್ತು ಸರ್. ಸ್ವಾಭಿಮಾನಿ ಒಕ್ಕೂಟಗಳ ಸಮಾವೇಶ, ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಸಮಾವೇಶ, ಲಾಸ್ಟ್ಗೆ ಜನಕಲ್ಯಾಣ ಸಮಾವೇಶ ಅನ್ನೋದು ಹೆಸರನ್ನು ಫೈನಲ್ ಮಾಡಲಾಯ್ತು ಸರ್. ಒಟ್ಟಿಗೆ ಹೇಳಿ ಸರ್.
ವ್ಯತ್ಯಾಸ ಏನೇನಿದೆ ವ್ಯತ್ಯಾಸ ಏನೇನಿದೆ ಅದರಲ್ಲಿ? ಜನಕಲ್ಯಾಣಕ್ಕೂ ಸ್ವಾಭಿಮಾನಿ ಸಮಾವೇಶ ಮತ್ತು ಇನ್ನೊಂದು ಯಾವುದೋ ಹೇಳಿದ್ರಲ್ಲ ಆಯ್ತು, ಏನು ವ್ಯತ್ಯಾಸ ಇದೆ? ಎಲ್ಲ all together all together it carries the same meaning.
ಅದೇ ಅದೇ ಸರ್, ಅದು ನೀವು ಹೇಳ್ಬೇಕು sir. Sir, ಭದ್ರಕೋಟೆಯಲ್ಲಿ ಒಂದ್ ರೀತಿ ಕಾಂಗ್ರೆಸ್
ಭದ್ರ ಎಲ್ಲಪ್ಪ ಇದೆ? ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಏನಾಯ್ತು ರೀ? ಈಗ ರೇವಣ್ಣ ಅವ್ರದೇ ಕ್ಷೇತ್ರ ಹೊಳೆ ನರಸೀಪುರ, ಏನಾಯ್ತು? ಭದ್ರ ಎಲ್ಲಿದೆ? ಭದ್ರ ಎಲ್ಲ ಛಿದ್ರ ಆಗೋಗಿದೆಯಲ್ಲ. ಭದ್ರಕೋಟೆ ಭದ್ರಕೋಟೆ ಅಂತ ನೀವೇ ಭದ್ರ ಮಾಡಕ್ ಹೊರಟಿದ್ದೀರಲ್ಲ. Thank you.
ಅಲ್ಲ ಸರ್, dk shivakumar ಒಂದು ಮಾತು ಹೇಳಿದ್ರು, ಕೆಲವರು ಇಲ್ಲಿ ನೊಂದ ಕುಟುಂಬಗಳಿಗೆ ನ್ಯಾಯ ಕೊಡಬೇಕಾಗಿದೆ, ಹಾಗಾಗಿ ಈ ಸಮಾವೇಶವನ್ನು ಮಾಡ್ತಾ ಇದೀವಿ ಅನ್ನುವ ಮಾತುಗಳನ್ನ ಕೂಡ ಹೇಳಿದ್ರು. ಎಲ್ಲೋ ಒಂದ್ ಕಡೆ ಇದು ಜೆ ಡಿ ಎಸ್ಗೆ ಟಕ್ಕರ್ ಕೊಡ್ಲಿಕ್ಕೆ ಅಂತ ಸರ್.
ನಾವು ಯಾರ ವಿರುದ್ಧ ಅಲ್ಲ. ನಮ್ಮ ಒಂದು ಅಂಶ ಏನಂತ ಹೇಳಿದ್ರೆ, ಏನು ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಅಪಪ್ರಚಾರ, ಸುಳ್ಳುಗಳಿದೆ, ಆ ಸುಳ್ಳುಗಳನ್ನು ಜನರಿಗೆ ನಾವು ಇದು ಸುಳ್ಳು ಅಂತೇಳಿ ಮಂದಟ್ಟು ಮಾಡ್ತಕ್ಕಂಥ ಪ್ರಯತ್ನ ಅಷ್ಟೆ.
ಸರ್, ಕೊನೆಯದಾಗಿ ಎ I C C ಅವರು ನಾಯಕರು ಯಾರಾದರೂ ಬರ್ತಾರೆ ಸರ್?
ಹಾಂ, surjewala ಅವ್ರು ಬರ್ತಿದ್ದಾರೆ. A I C C general secretary incharge Karnataka ಅವ್ರು ಬರ್ತಾ ಇದ್ದಾರೆ.
ಇದಿಷ್ಟು ಜಿಲ್ಲಾ ಉಸ್ತುವಾರಿ ಸಚಿವರು KN Rajanna ಕೂಡ ಹೇಳುವಂತ ಮಾತು. ಯಾಕಂತಂದ್ರೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆರಂಭವಾಗುತ್ತೆ, ಇದು ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅನ್ನುವ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್ ಹಾಸನ.